ಆಯ್ತು, ಬಿಡ್ಸೋಣ ಅದು.
ನಮಸ್ಕಾರ ನನ್ನ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತೊಂದು ದಿವಸ ಹೊರಗರಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಆ ಗ್ರಾಮದಲ್ಲಿ ಕಮ್ಮಿ ಖರ್ಚಲ್ಲೇ ಸೀಮೆ ಹಸುಗಳನ್ನ ಸಾಕ್ತಾವ್ರೆ. ಯಾಕೆ ಅಂದರೆ ಸೀಮೆ ಹಸುಗಳಿಂದ ಎಷ್ಟೋ ಈಗ ಸಂಸಾರಗಳು ನಡೀತಾವೆ ಅಂತ ಹೇಳ್ತೀನಿ. ಸೀಮೆ ಹಸು ಇಲ್ಲ ಅಂದಿದ್ರೆ ನಮ್ಮ ರೈತರುಗಳು ಅಧೋಗತಿ ಆಗ್ಬೇಕಾದ್ರೆ ಈಗ ಪರಿಸ್ಥಿತಿ ಹಂಗೈತೆ. ಆದ್ದರಿಂದ ನಮ್ಮ ರೈತರುಗಳು ಜಾಸ್ತಿ ಏನಪ್ಪ ಈಗ ಒಳಪಡೋದು ಅಂದರೆ ಕುರಿಗಳು ಮತ್ತು ಸೀಮೆ ಹಸುಗಳು. ಈಗ ನಿಮಗೆ ಸೀಮೆ ಹಸುಗಳು ಕಮ್ಮಿ ಖರ್ಚಲ್ಲೇ ಯಾವ ಥರ ಲಾಭ ಕಾಣ್ತಾವ್ರೆ, ಅವರು ಯಾವ ಥರ ಮೇಂಟೆನೆನ್ಸ್ ಮಾಡ್ತಾವ್ರೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಕೇಳ್ತೀನಿ. ಯಾಕೆಂದರೆ ಜಾಸ್ತಿ ಜಾಸ್ತಿ ಬಂಡವಾಳ ಹಾಕ್ಬಿಡ್ತಾರೆ ಎಷ್ಟೋ ಜನ. ಜಾಸ್ತಿ ಬಂಡವಾಳ ಹಾಕ್ಬಿಟ್ಟು ಹಸುಗಳಿಂದ ಲಾಸ್ ಆಯಿತು, ಈಟ್ ನಿಲ್ತಾ ಇಲ್ಲ, ಎದ್ಬಾವಂತೆ, ಹಾಲು ಬರ್ತಾ ಇಲ್ಲ ಅಂದ್ಬಿಟ್ಟು ಖರ್ಚಿಂದ ಎಲ್ಲ ಮಾರ್ಕೊಂಡು ಲಾಸ್ ಮಾಡ್ಕೊಂಡು ಎಷ್ಟೋ ಜನ ಹಾಲು ಉತ್ಪಾದನೆ ಸರಿ ಇಲ್ಲ ಅಂದ್ಬಿಟ್ಟು ಕೈ ಬಿಡ್ತಾವ್ರೆ. ಆದರೆ ಇಲ್ಲಿ ನಮ್ಮ ಸ್ನೇಹಿತರು ಒಬ್ಬರು ಹೊರಗರಳ್ಳಿಲಿ ಕಮ್ಮಿ ಖರ್ಚಲ್ಲಿ ಹಸುಗಳು ಸಾಕಿ ಸ್ವಲ್ಪ ಅಲ್ಪ ಸ್ವಲ್ಪ ಆದಾಯನ ಕಾಣ್ತಾವ್ರೆ. ಅದನ್ನ ನಿಮ್ಗೆ ವಿಡಿಯೋ ಮಾಡಿ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ ನೋಡಿ ಸ್ನೇಹಿತರೆ. ಈ ಕಡೆ ಗರಿ ಕಟ್ಟಲಿಲ್ಲ, ಯಾಕೆ ಕಟ್ಟಲಿಲ್ಲ ಅದೆಲ್ಲ ನಿಮ್ಗೆ ಡೀಟೇಲ್ ನಾನು ಹೇಳ್ತೀನಿ ನೋಡಿ. ಹೆಚ್ಚಿಗೆ ಬಂಡವಾಳ ಹಾಕ್ತಾರೆ ಎಷ್ಟೋ ಜನ. ಹೆಚ್ಚಿಗೆ ಬಂಡವಾಳ ಹಾಕಿ ಸೀಟ್ಗಂತೆ, ಹತ್ಗಂತೆ, ಕಬ್ಬಣಕ್ಕಂತೆ ಎಲ್ಲ ಬಂಡವಾಳ ಹಾಕ್ಬಿಟ್ಟು ಲಾಸ್ ಆಗ್ಬಿಡ್ತಾರೆ. ಇವ್ರು ಕಮ್ಮಿ ಖರ್ಚಲ್ಲೇ ಮಾಡ್ಕೊಂಡವ್ರೆ, ಹೊಸ ಸಾಕ್ತಾವ್ರೆ ನೋಡಿ, ಎಷ್ಟು ಹೊಸ ಸಾಕ್ತಾವ್ರೆ ಅಂತ ನೋಡು. ಹೊಸ ಮೇಂಟೈನ್ ಎಲ್ಲ ನೋಡಿ ಅವರೇ ಮಾಡ್ತಾವ್ರೆ. ಬನ್ನಿ ಈ ಕಡೆಗೆ ಬನ್ನಿ, ಆ ಕಡೆಯಿಂದ. ಕಮ್ಮಿ ಖರ್ಚಲ್ಲೇ ಹಾಕೊಂಡು ಬಂಡವಾಳ ಹಾಕೊಂಡು ಇದೆಲ್ಲ ಮೇಂಟೈನ್ ಮಾಡ್ತಾವ್ರೆ. ಈಗ ನೀವು ಎಷ್ಟು ಸಹ ಸಾಕ್ತಾ ಇದ್ದೀರಿ ಯಜಮಾನ್ರೆ ನೀವು ಇಲ್ಲಿ?
ಸರ್, ಒಂದು 8 ಹಸ ಇದೆ ಸರ್.
8 ಹಸ. ಹುಲ್ಲಿಗೆ ಏನು ಮಾಡ್ತೀರಿ ನೀವು ಡೈಲಿ? ಎಷ್ಟುವರೆ ಹುಲ್ಲು ಹಾಕ್ತೀರಿ?
ಸರ್, ಡೈಲಿ ಇಲ್ಲ ಅಂದರೆ ನಾವು 8 9ವರೆ ಹುಲ್ಲು ಹಾಕ್ತೀವಿ ಸರ್.
8 9 ಹುಲ್ಲು ಒಬ್ಬರೇ ತಗೊಂಡು ಕೂದಾಕ್ತೀರಾ?
ಇಲ್ಲ, ನಮ್ಮ ಅಣ್ಣಾರು ಇದ್ದಾರೆ, ಅವ್ರು
ಅವ್ರು ಬಂದ್ಬಿಟ್ಟು ಕೂದಿ
ಹೊಡಿತಾರೆ, ಹಾಕ್ತಾರೆ, ಮೇವು ಹಾಕ್ತೀವಿ ಸರ್.
ಎಷ್ಟು ಹಾಲು ಬರ್ತಾ ಇದೆ ಹಸುಗಳಲ್ಲಿ? ಎಷ್ಟು ಫಲವಾಗಿವೆ ಹಸುಗಳು?
ಹಸುಗಳು ಹರುಗಳು ಸರ್, ಈಗ 1.5 ತಿಂಗಳು, 1 ತಿಂಗಳಿದೆ ಒಂದು. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಾಲು ಕೊಡ್ತಾವೆ ಸರ್.
ಈ ಚಂಡಿ ಇವೆಲ್ಲ ಏನು ಪದ್ಧತಿಯಿಂದ ಮಾಡ್ಕೊಂಡ್ರಿ ನೀವು ಈ ಥರ?
ಸರ್, ಏನು ಪದ್ಧತಿ ಇದೆ ಅಂತಂದರೆ ನಾವು ಬೇಕಾದ ಉಪಯೋಗಿಸ್ಕೊಂಡು ಇದನ್ನ. ಏಕೆಂದರೆ ಇದು ನಾವು ಅಚ್ಚುಕಟ್ಟಾಗಿ ಮಡಗಿದ್ದೀವಿ. ಹಸುಗಳು ನಾವು ಹೆಂಗಿರ್ತೀವಿ ನೀಟಾಗಿ ಅದೇ ಥರ ಮಡಗಿದ್ದೀವಿ ಸರ್.
ಆಮೇಲೆ ನೀವು ಎಲ್ಲರೂ ಜಾಸ್ತಿ ಬಂಡವಾಳ ಹಾಕಿ ಸೀಟ್ ಹಾಕ್ತಾವ್ರೆ, ನೀವು ಗರಿ ಇದೆಲ್ಲ ಕಟ್ಟಕ್ಕೆ ಯಾಕಂತ ಕಾರಣ ಇದು?
ಸರ್ ಗರಿ ಕಟ್ಟಕ್ಕೆ ಅಂದ್ರೆ ಸರ್ ಇದರಲ್ಲಿ ತಂಪು ಸೀಟಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸೀಟಲ್ಲಿ ಅಂತ ಹಸ್ಕೊಳಗೂ ತಂಪಾಗಿರಬೇಕು, ಬಟ್ ಇಲ್ಲ ಅಂತಲ್ಲ ಸಲಿಗೆ ನಮಗೆ ಗರೀಬ್ ಮನೆನೇ ಎಷ್ಟೇ ವಾಸಿ ಸರ್.
ಹ್ಮ್ ಹ್ಮ್ ಅದರಿಂದ ನೀವು ಐಡಿಯಾ ಮಾಡ್ಕೊಂಡು ಗರಿನೇ ಹಾಕೊಂಡಿದ್ದೀರಿ.
ಹೌದು, ಗರಿನಾಗ ಸರ್.
ಈ ಹಸ್ಗಳಲ್ಲಿ ನೀವು ಈಗ ಎಷ್ಟು ಹಸ್ಗಳಲ್ಲಿ ಎಷ್ಟೆಷ್ಟು ಹಾಲು ಕರಿತಾ ಇದ್ದೀರಿ ಈಗ?
ಸರ್ ಒಂದು ಇಲ್ಲ ಅಂತಂದರೆ ಸುಮಾರು ಒಂದು 5 ಲೀಟ್ರ್ ಕೊಡುತ್ತೆ, ಒಂದು 10 ಲೀಟ್ರ್ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದರೆ ಅರ್ಗರ್ಗಳು ಸ್ವಲ್ಪ ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನಾವು ಬಡವರಾಗಿದ್ವಲ್ಲ, ಅದಕ್ಕೋಸ್ಕರ ಒಂದು ಡೈಲಿ ಒಂದು 40 ಲೀಟ್ರ್ ಹಾಕ್ತೀವಿ ಸರ್.
ಹ್ಮ್ ಡೈಲಿ 40 ಲೀಟರ್ ಹಾಕ್ತೀರಿ.
ಹೌದು ಸರ್.
ನಿಮ್ಗೇನು ಲಾಸ್ ಏನು ಆಯ್ತಾ ಇಲ್ವಾ?
ಲಾಸ್ ಏನಾಗುತ್ತೆ ಸರ್?
ಒನ್ ಟೈಮ್ 40 ಹಾಕ್ತೀರಾ ಸಾಯಂಕಾಲ ಎರಡು ಟೈಮಿಂದನಾ?
ಎರಡು ಟೈಮು ಒಂದು ಟೈಮು ಬರ್ತದೆ ಸರ್.
ಹ್ಮ್ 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 ಫೀಡ್ಸ್ ಮೇವು ಏನೇನು ಹಾಕ್ತಾ ಇದ್ದೀರಾ ಹಸ್ಗಳಿಗೆ?
ಅವು ಬೇಸಿಗೆಲ್ವರ ಸ್ವಲ್ಪ ಅರ್ಗರ್ಗಳಲ್ವರ ಸ್ವಲ್ಪ ಫಲವಾಗಿದ್ದಾವೆ, ಅದಕ್ಕೋಸ್ಕರ ಮೇಂಟೈನ್ ಮಾಡ್ತೀವಿ ಸರ್. ಪೀಡ್ಸ್ ಸರ್, ಪೀಡ್ಸು ಹಾಕ್ತೀವಿ.
ಹ್ಮ್
ಆಮೇಲೆ ತಿರ್ಗಾ ಬಂದು ಇದು ಮುಸ್ಕಿನ ಜೋಳದ್ದು ಹಾಕ್ತೀವಿ ರೀ.
ಹ್ಮ್ ಹ್ಮ್
ತಿರ್ಗಾ ಬಂದು ಚಕ್ಕೆ ಬೂಸನ್ನು ಹಾಕ್ತೀವಿ ರೀ.
ಹ್ಮ್ ಒಂದು ಹಸಿಗೆ ಎಷ್ಟೆಷ್ಟು ಹಾಕ್ತಾ ಇದ್ದೀರಿ?
ಅದು ಮೇಂಟೈನ್ ಮಾಡ್ತೀವಿ ಸರ್. ಒಂದು ಹಸಿಗೆ ಈ ಬಟ್ಲಲ್ಲಿ ಸುಮಾರು ಒಂದು 3 ಬಟ್ಲು ಹಾಕ್ತೀವಿ ರೀ.
ಹ್ಮ್
ಇದರಲ್ಲಿ ನೋಡಿರಿ, ಇದರಲ್ಲಿ ಒಂದು 3 ಬಟ್ಲು ಹಾಕ್ತೀವಿ, 3 ಬಟ್ಲು ಹಾಕ್ತೀವಿ.
ಹ್ಮ್
ತಿರ್ಗಾ ಬಂದು ಇದು ಬಂದು ಚಕ್ಕೆ ಬೂಸ ಒಂದು ಬಟ್ಲು ಹಾಕ್ತೀವಿ.
ಹ್ಮ್
ತಿರ್ಗಾ ಬಂದು ಒಟ್ಟು ತುಂಬ ಒಟ್ಟು ಅದೊಂದು 2.5 ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹಸ್ಗಳಲ್ಲಿ ನೀವು ಯಾವಾಗಲೂ ಮೈ ತೊಳೆದು ಎಷ್ಟು ಗಂಟೆ ತೊಳಿತೀರಿ ಹೊತ್ತಿನೇ?
ಸರ್ ಇಷ್ಟೊತ್ತಲ್ಲಿ ಮೈ ತೊಳಿತೀವಿ, ಆಮೇಲೆ ಉಣ್ಗೋಗ್ತೀವಿ ಸರ್.
ಹ್ಮ್ ಹ್ಮ್ ಹಾಲು ನೀವೇನು ಮಿಷಿನಲ್ಲಿ ಕರಿಯಲ್ವಾ?
ಮಿಷಿನ್ ಸರ್, ಹಾಲು ಅಂತ ಅಂದರೆ ಜಾಸ್ತಿ ಹಾಲು ಕೊಟ್ಟಾಗ ಮಿಷಿನ್ ಹಾಕ್ತೀವಿ ಸರ್.
ಹ್ಮ್
ಜಾಸ್ತಿ ಇಲ್ಲ ಅಂದ್ರೆ ಕೈಲೇ ಕರ್ಕೊತೀವಿ.
ಹಸಿನಿಂದ ನಿಮ್ಗೆ ಯಾವತ್ತೂ ಏನು ಪ್ರಾಬ್ಲಮ್ ಆಗಿಲ್ವಾ? ಈಟ್ ನಿಲ್ಲೋದು ಇಲ್ದೇ ಇರೋದು ಇವೆಲ್ಲ ಏನೂ ಪ್ರಾಬ್ಲಮ್ ಆಗಿಲ್ಲ?
ಈ ಟೈಮ್ ಸರ್ ಮೇವು ಕೇಸಿನ ಮೇಲೆ ಬರ್ತವೆ, ಅದನ್ನು ಕೊಡ್ತಾ ಇರ್ತೀವಿ.
ಹ್ಮ್ ಹ್ಮ್
ತಿರ್ಗಿ ಅದೇನು ಮಾಡುತ್ತೆ, ಬಂದಾಗ ಸಾನೆ ನಾವು ಹಿಂಡಿ ಕೊಟ್ಟಂಗೆಲ್ಲ ಮೇವು ಕೊಟ್ಟಂಗೆಲ್ಲ ಬರ್ತಾವೆ ಸರ್.
ಹ್ಮ್ ಹ್ಮ್
ಅವು ನೋಡ್ತೀವಿ, ಒಂದು 3 ದಿನ 4 ದಿನ ನೋಡ್ತೀವಿ ಸರ್.
ಹ್ಮ್
ಹ್ಞೂ
ಈ ಹಸ್ಕೊಳ್ದು ಸಗಣಿ ಎಲ್ಲ ನೀವು ಎಲ್ಲಿ ಹೋಗುವಂಗೆ ಮಾಡಿದ್ರಿ, ಏನ್ ಮಾಡ್ತೀರಿ ಅದನ್ನ? ಹಿಂದ್ಗಡೆಗೆ ಹೋಯ್ತದಲ್ಲ ಅದು?
ಸರ್ ಹಿಂದ್ಗಡೆ ಹೋಗೋದು ತಿಪ್ಪೆ ಗುಂಡಿಗೆ ಹಾಕ್ತೀವಿ.
ಹ್ಮ್
ತಿರ್ಗಾ ನಾವು ವಾಪಸ್ ತೋಟ ಕೊಡ್ಕೊತೀವಿ ಸರ್.
ಅಲ್ಲೇ ತೋಟ ಕೊಡ್ಕೋತಾರ? ಎಷ್ಟು ದಿವ್ಸ ಒಂದ್ಸತಿ ಹೊಡಿತೀರಿ?
ತೋಟ ಕೊಡ್ತೀವಿ ಸರ್. ಅಲ್ಲಿಗೆ 1.5 ತಿಂಗಳು 2 ತಿಂಗಳೆಲ್ಲ ಹೊಡ್ಕೊಬಿಡ್ತೀವಿ ಸರ್.
ಹೊಡ್ಕೊಂಡಿರಾ? ಹ್ಮ್ ಸರಿ ಆಯ್ತು, ಬೆಳಿಗ್ಗೆ ನೋಡ್ಕೊಂಡು. ಈಗ ನೀವು ಸೀಮೆ ಹಸ್ಗಳು ತಗೊಬಂದದ ಇಲ್ಲ ಎಲ್ಲ ಹುಟ್ಟುದ ಮನೇಲಿ ಹುಟ್ಟುದು ಇವೆಲ್ಲ?
ಸರ್ ಇದು ಮನೇಲಿ ಹುಟ್ಟಿದ್ದು ಇದು ಸರ್.
ಯಾವ್ದು ಮನೇಲಿ ಹುಟ್ಟುದ್ದು? ಇದೊಂದು ಮನೇಲಿ ಹುಟ್ಟುದ್ದು, ಆಮೇಲೆ
ಹೌದು ಸರ್. ಇದು ತಗೊಬನ್ನಿ ಸರ್.
ಇದು ತಗೊಬಂದಿದ್ದು.
ಹೌದು ಸರ್. ಇದು ಮನೆ ಊಟ ಸರ್.
ಇದು ಮನೇಲಿ ಹುಟ್ಟುದ್ದಾ?
ಅದು ಮನೇಲಿ ಊಟ ಸರ್.
ಹ್ಮ್
ಹೌದು ಸರ್.
ಹಾಂ, ಎಲ್ಲ ಮನೆದೇನಾ?
ಮನೆದೇನೆ ಸರ್, ಅದೊಂದು ಮಾತ್ರ ತಗೊಬನ್ನಿ ಸರ್.
ಅದನ್ನ ತಗೊಬಂದಿದ್ದು.
ಎರಡು ಮಾತ್ರ ಸರ್.
ನೀವೇನು ಮಾರ್ಬಿಡ್ತೀರಾ ಇಲ್ಲ ಇದು ಮಾಡ್ತೀರಾ, ಇಲ್ಲ ಮನೆ ಕೊಡ್ತೀರಾ?
ಇಲ್ಲ ಸರ್, ಏನು ಮಾರಲ್ಲ ನಾವು. ಯಾಕೆಂತಂದರೆ ನಾವು ಇರೋದು ಅದಕ್ಕೋಸ್ಕರ ಅವರ ಜೀವನ ಮಾಡೋಕ್ಕೆ ಮಡಿಕೊಂಡಿವಿ ಸರ್.
ಹಾಂ ಹ್ಞೂ ಮನೆ ಕೊಟ್ಟಿದ್ದೀರಿ ಅದರಿಂದನೇ.
ಹ್ಞೂ
ಒಟ್ಟೆ ಇದರಿಂದ ನಿಮಗೆ ಲಾಸ್ ಇಲ್ವಾ?
ಏನು ಲಾಸ್ ಇಲ್ಲ ಸರ್, ಇದರಿಂದ ನಮ್ಮ ಜೀವನ ಸರ್.
ಒಂದು ಇದರಿಂದ ಜೀವನ ನಡೀತಾ ಐತೆ.
ಹೌದು ಹೌದು ಸರ್.
ಸ್ನೇಹಿತರೆ, ಈಗ ಮಿಷಿನ್ ಬಗ್ಗೆ ಸ್ವಲ್ಪ ನಿಮಗೆ ವಿಡಿಯೋ ಮಾಡ್ಕೊಡ್ತೀನಿ, ನಿಮಗೆ ಹೇಳ್ತೀನಿ ಇನ್ಫಾರ್ಮೇಶನ್. ಇವ್ರು ಒಂದು ಬ್ಲೇಡ್ ಹಾಕವ್ರು ಯಾಕೆ ಅಂತ ಕೇಳ್ತೀನಿ. ಈಗ ಏನು ಹೇಳ್ತಾರೆ ನೋಡೋಣ. ಅವ್ರ ಮಿಷಿನ್ ಯಾಕೆ ಎರಡು ಬ್ಲೇಡ್ ಹಾಕಿಲ್ಲ, ಒಂದು ಬ್ಲೇಡ್ ಹಾಕಿದ್ದಾರೆ ಅಂತ.
ಯಜಮಾನ್ರೀಗ ನೀವು ಒಂದು ಬ್ಲೇಡ್ ಹಾಕಿದ್ದೀರಲ್ಲ, ಎರಡು ಬ್ಲೇಡ್ ಹಾಕ್ಲಿ ಏನು ಪ್ರಾಬ್ಲಮ್ ಇದೆ?
ಹೌದು.
ಯಾಕಿಂದ ನೀವು ಒಂದು ಬ್ಲೇಡ್ ಹಾಕಿದ್ದೀರಿ?
ಸರ್, ಒಂದು ಬ್ಲೇಡ್ ಅಂತ ಅಂದರೆ ಸ್ವಲ್ಪ ನಮಗೆ ಇದು ಸ್ವಲ್ಪ ಒದಗ್ತದೆ ಸರ್ ಹುಲ್ಲು. ಸ್ವಲ್ಪ ಕಮ್ಮಿ ಇದೆ ಹುಲ್ಲು ಒದಗ್ತದೆ. ಎರಡು ಬ್ಲೇಡ್ ಹಾಕಿದ್ರೆ ಸ್ವಲ್ಪ ಹಸಿಟಾದಂಗೆ ಆಗುತ್ತೆ, ಓಡಾಗ್ದಂಗೆ ಆಗುತ್ತೆ. ಸ್ವಲ್ಪ ಅದು ಬಿಟ್ಬಿಡ್ತದೆ ಸರ್.
ಅದಕ್ಕೆ ನೀವು ಬ್ಲೇಡ್ ಒಂದು ಬ್ಲೇಡ್ ಹಾಕೊಂಡಿದ್ದೀರಿ.
ಅದಕ್ಕೆ ಸರ್. ವರ್ಕೌಟ್ ಆಗಲಿ ಅಂತ ಇದು ಮಾಡಿದೆ ಸರ್. ಹೌದು ಸರ್.
ಒತ್ತದೆ ಅಂದ್ರೆ ನುಚ್ಚು ಮಾಡ್ಬಿಡುತ್ತೆ ಎರಡು ಬ್ಲೇಡ್ ಹಾಕಿದ್ರೆ.
ನುಚ್ಚು ಮಾಡಿಬಿಡ್ತದೆ ಸರ್.
ನೋಡಿ ಸ್ನೇಹಿತರೆ, ಎರಡು ಬ್ಲೇಡ್ ಹಾಕಿದ್ರೆ ಅವ್ರು ಹೇಳ್ತಾವ್ರೆ ನುಚ್ಚು ಮಾಡ್ಬಿಡುತ್ತೆ. ಒಂದು ಬ್ಲೇಡ್ ಹಾಕಿದ್ರೆ ನೋಡಿ ಪೀಸ್ ಎಲ್ಲ ಈ ಥರ ಬರ್ತವೆ. ಅದಕ್ಕೋಸ್ಕರ ಅವ್ರು ಒಂದು ಬ್ಲೇಡ್ ಹಾಕೊಂಡವ್ರೆ. ನಮ್ಮ ಸ್ನೇಹಿತರುಗಳು ನೋಡಿ, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಇವೆಲ್ಲ ಸೀಮೆ ಬಗ್ಗೆ ಗೊತ್ತಿದ್ದವರು ತಿಳ್ಕೊಳ್ಳಿ ಅಂದ್ಬಿಟ್ಟು ಆದಷ್ಟು ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದಂತೆ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.